ಒಂದು ವೇಳೆ ಆ ಅಕ್ರಮವಾದಂತಹ ಮಸೀದಿಯನ್ನು ಕೆಡದೇ ಇದ್ರೆ ಮುಂದೆ ನಾವು ಹೋರಾಟವನ್ನು ಮಾಡುವಂತ ಅನಿವಾರ್ಯತೆ ಬರ್ತದೆ. ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ, ಈಗಾಗಲೇ ಎಪ್ಪತ್ತು ಕೇಸ್ ಹಾಕಿದ್ರಿ, ಇದು ಎಪ್ಪತ್ತೊಂದನೇ ಕೇಸ್ ಆಗ್ತದೆ ಅಷ್ಟೇ. ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತಗೋರಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಬೋದು.
ಸರ್, ತಪ್ಪು ತಪಾಸಣೆ ಬಗ್ಗೆ ಮಾತನಾಡಿದ್ರಿ. ಮಸೀದಿಗಳಲ್ಲಿ ತಪಾಸಣೆ ಮಾಡುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ, ದೇಶದಲ್ಲಿ ಇದೆಯಾ?
ಬಂದಿದೆ ಮತ್ತೆ ಈಗ
ಅಲ್ಲ, ಇದೆಯಾ ಅನ್ನ ಮಾಡುತ್ತಾ ಅಂತ ಸರ್ಕಾರ?
ಮಾಡಲೇಬೇಕು. ಮಾಡದೇ ಇದ್ರೆ ಕಲ್ಲು ಎಲ್ಲಿ ಬರ್ತವ? ಅಷ್ಟು ಕಲ್ಲು ಒಗೆಯುವಂತ ಕಲ್ಲುಗಳು ಎಲ್ಲಿ ಬರ್ತಾವ? ಯಾವ್ದಾದ್ರು ಹಿಂದೂ ದೇವಸ್ಥಾನದಾಗ ಎಲ್ಲ ಕಲ್ಲು ಸಿಗ್ತದ? ಒಂದು ಹಿಂದೂ ದೇವಸ್ಥಾನ ನನಗೆ ಹೇಳ್ರಿ, ಕರ್ನಾಟಕಲ್ಲ ಇಡೀ ದೇಶದಲ್ಲಿ ದೇವಸ್ಥಾನಗಳ ಮೇಲೆ ನಿಂತು ಯಾವ್ದಾದ್ರು ಕಲ್ಲು ಹೋಗಿದ್ರು ಒಂದು ಆ ಕುರಿಗಾರರಿಗೆ ಒಂದು ಐದು ಲಕ್ಷ ಹತ್ತು ಲಕ್ಷದ ಯಾವುದೇ ಅನುದಾನ ಇಲ್ಲ. ಹತ್ತು ಸಾವಿರ ಕೋಟಿ ಕೊಡ್ತೀವಿ ಮುಸ್ಲಿಮರಿಗೆ, ಮುಸ್ಲಿಮರ ಧರ್ಮ ಶಾಂತಿ ಪ್ರಿಯ ಧರ್ಮ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕೇಳಕ್ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕದಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ಹಿಂದೂಗಳು ಎಲ್ಲಾದ್ರೂ ಒಂದ್ ಕಡೆ ಅವ್ರ ಮೆರವಣಿಗೆ ಮೇಲೆ ಕಲ್ಲು ಹಾಕಿದಾರ? ಅವ್ರೇನಾದ್ರು ನಮ್ಮ ಹಿಂದೂಗಳು ಏನೋ ದೇಶದ್ರೋಹಿ ಘೋಷಣೆ ಕೂಗಿದಾರ? ಇದು ಯಾವ ಶಾಂತಿ ಪ್ರಿಯ ಧರ್ಮ ಅನ್ನುವಂಥದ್ದು ಸಿದ್ದರಾಮಯ್ಯ ತಿಳ್ಕೋಬೇಕು. ಮುಂದಿನ ದಿವಸದಲ್ಲಿ ಇದೇ ರೀತಿ ಅವರ ಮುಸಲ್ಮಾನರ ಹುಚ್ಚಾಟ ಮಾಡಿದ್ರೆ ಅವ್ರ ಸರ್ಕಾರ ಹೀನಾಯವಾಗಿ ಸರ್ಕಾರ ಕರ್ನಾಟಕದಲ್ಲಿ ಪತನ ಆಗ್ತದೆ.
ಮಂಡ್ಯದಲ್ಲಿ ತಮ್ಮ ವಿರುದ್ಧ ಎಫ್ಐಆರ್ ಆಗಿರುವಂತದ್ದು ಏನ ಪ್ರಚೋದನಕಾರಿ ಭಾಷಣ ಅಂತೇಳಿ.
ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.